ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. ಸಿ ಬಿ ಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಕಾರಟಗಿ ತಾಲೂಕಾ ಪಂಚಮಸಾಲಿ ಸಮುದಾಯದ ವತಿಯಿಂದ ನಿನ್ನೆ ಒಂದು ಪೋಸ್ಟ್ ಮಾಡಿದಂತಹ ಒಬ್ಬ ವ್ಯಕ್ತಿ ನಮ್ಮ ಪಂಚಮಸಾಲಿ ಸಮುದಾಯದ ಗುರುಗಳ ಒಂದು ಅವಹೇಳನಕಾರಿಯಾಗಿ ಪ್ರತಿ ಒಂದು ವಾಟ್ಸಪ್ನಲ್ಲಿ, ಫೇಸ್ಬುಕ್ನಲ್ಲಿ ಆಗಿ ಏನು ಶೇರ್ ಮಾಡ್ತಾ ಇದ್ದಾರೆ, ಅವರ ವಿರುದ್ಧ ಇವತ್ತು ನಾನು ದೂರನ್ನು ಸಲ್ಲಿಸ್ತಾ ಇದ್ದೇನೆ ಸಮಸ್ತ ಪಂಚಮಸಾಲಿ ಸಮುದಾಯದ ಪರವಾಗಿ. ಇವತ್ತು ಈ ಒಂದು ಏನು ವ್ಯಕ್ತಿ ಇವತ್ತು ಎಲ್ಲ ಒಂದು ಸಾಮಾಜಿಕ ಜಾಲತಾಣದ ಒಂದು ವಾಟ್ಸಪ್ ಆಗಲಿ, ಫೇಸ್ಬುಕ್ ಆಗಲಿ ಏನು ಗ್ರೂಪಿಗೆ ಶೇರ್ ಮಾಡಿದ್ದಾನೆ, ಆ ವ್ಯಕ್ತಿ ಒಂದು ನಮ್ಮ ಸಮಾಜದ ಗುರುಗಳಿಗೆ ಒಂದು ದ ಒಂದು ಚ್ಯುತಿಗೆ ಒಂದು ಧಕ್ಕೆ ತರುವಂತ ಕೆಲಸ ಮಾಡಿದ್ದಾನೆ. ಇವತ್ತು ಪೊಲೀಸರಿಗೆ ನಾನು ಕೇಳೋದಿಷ್ಟೇ, ನೀವು ಯಾವುದೇ ವ್ಯಕ್ತಿಗಳನ್ನ ಒಂದು ಕೇಸ್ ಮಾಡಿದಾಗ common section three twenty three, five nought four, five nought six ಆಗಿ ಕೈ ಬಿಡುವಂತ ವ್ಯವಸ್ಥೆ ಆಗಬಾರ್ದು. ಪೊಲೀಸ್ನಲ್ಲಿ ಒಳ ಒಂದು ಕಾನೂನುಗಳ ಸಹ ಇದೆ. ಆ ಒಳ ಕಾನೂನುಗಳನ್ನು ನೀವು ನೀವು ಹಿರಿಯ ಅಧಿಕಾರಿಗಳ ಮುಖಾಂತರ ತಿಳಿದುಕೊಂಡು ಆ ವ್ಯಕ್ತಿನ ಬೇರೆ ಕಾನೂನಲ್ಲಿ ಬಂಧಿಸಬೇಕು ಮತ್ತು ಅವನ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿದಾಗ ಆ ಕ್ರಿಮಿನಲ್ ಮೊಕದ್ದಮೆ ಒಳ ಒಳ ಏನು ಕಾನೂನುಗಳಿವೆ ಅವು ಹಿರಿಯ ಅಧಿಕಾರಿಗಳ ಮುಖಾಂತರ ನೀವು ಕಾನೂನು ತಜ್ಞವನ್ನು ಪಡೆದು ಅವನನ್ನ ಇವತ್ತು ಬಂಧಿಸಬೇಕು. ಯಾಕಂದ್ರೆ ಅವನು ತುಂಡು ಎರಡು ತುಂಡು ಮಾಡಬೇಕನ್ನ ಒಂದು ಏನು ಆ ಪದ ಏನಿದೆ ಅದು ಈ ಕಾನೂನಲ್ಲಿ ಅತಿ ದೊಡ್ಡ ಪದ ಅಂತ ನಾವು ಇವತ್ತು ಪರಿಗಣಿಸ್ತೇವೆ. ದಯವಿಟ್ಟು ಇವತ್ತು ಪೊಲೀಸ್ ಇಲಾಖೆಗೆ ಈ ಒಂದೊಂದು ನಾನು ದೂರುದಾರನಾಗಿ ಮನವಿ ಮಾಡ್ತೇನೆ. ಈ ಒಂದು ಹದಿನೈದು ದಿನದಲ್ಲಿ ಆ ವ್ಯಕ್ತಿಯನ್ನ ಬಂಧಿಸಬೇಕು. ಈ ಹದಿನೈದು ದಿನದ ಆದ ನನ್ನ ಒಳಗಾಗಿ ನೀವು ಬಂಧಿಸದೇ ಇದ್ದಲ್ಲಿ ನಾವು ಉಗ್ರ ಹೋರಾಟವನ್ನು ಮಾಡಬೇಕಾಗುತ್ತೆ ಅಂತ ಇವತ್ತು ನಿಮ್ಮ ಮೂಲಕ ಈ ಒಂದು ದೂರುದಾರನಾಗಿ ನಾನು ಮನವಿ ಕೊಡ್ತಿದ್ದೇನೆ. ದಯವಿಟ್ಟು ಇದನ್ನ ನೀವು ಅತಿ ಬೇಗನೆ ಆ ವ್ಯಕ್ತಿಯನ್ನ ಬಂಧಿಸಲು ಸಹಕರಿಸಬೇಕಾಗಿ ದಯದಲ್ಲಿ ವಿನಂತಿ.
ಯಾವ ಊರವ್ರದ್ದು?
ಆ ಊರಿಲ್ಲ ವಿಷಯ ಕೂಡಲಸಂಗಮ ಪೀಠಾಧಿಪತಿಗಳಾದ ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಗಳವರಿಗೆ ತೇಜೋವಧೆ ಮಾಡಿ ಹಾಗೂ ಸ್ವಾಮೀಜಿಗಳಿಗೆ ಕೊಲೆಗೆ ಪಿತೂರಿ ನಡೆಸಿದ್ದ ಮೊಬೈಲ್ ಸಂಖ್ಯೆ, ಅಂದ್ರೆ ನಾವು ಆ ವ್ಯಕ್ತಿಯ ಬಗ್ಗೆ ಮೊಬೈಲ್ ಸಂಖ್ಯೆ ಮಾತ್ರ ಇದ್ದು ಆ ಮೊಬೈಲ್ ಸಂಖ್ಯೆ ಮಾತ್ರ ನಮೂದನೆ ಮಾಡಿರ್ತೇವೆ. ವ್ಯಕ್ತಿಯನ್ನು ಬಂಧಿಸಿ ಆತನ ವಿರುದ್ಧ ಸೂಕ್ತ ಕ್ರಮಕ್ಕೆ ಕೈಗೊಳ್ಳುವ ಕುರಿತು ಮಾನ್ಯರೇ, ಅಖಿಲ ಕರ್ನಾಟಕ ರಾಜ್ಯ ಅನ್ನದಾತ ರೈತ ಸಂಘದ ಉಪಾಧ್ಯಕ್ಷರಾದ ಶರಣಪ್ಪ ಕೊತ್ವಾಲದ ನಾನು ಜಿಲ್ಲಾ ಪಂಚಮಸಾಲಿ ಸಮಾಜ ವತಿಯಿಂದ ಮತ್ತು ಕಾರಟಗಿ ತಾಲೂಕಾ ಪಂಚಮಸಾಲಿ ವತಿಯಿಂದ ಈ ಮೂಲಕ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ದೂರು ದೂರು ನೀಡುತ್ತಿರುವುದು ಏಕೆಂದರೆ ಏನೆಂದರೆ ಕೂಡಲ ಸಂಗಮದ ಪೀಠಾಪ ಪೀಠಾಧಿಪತಿಗಳಾದ ಶ್ರೀ ಬಸವಂಜಯ ಮೃತ್ಯುಂಜಯ ಸ್ವಾಮೀಜಿಗಳವರು ಪಂಚಮಸಾಲಿ ಸಮಾಜದ ಉದ್ಧಾರಕ್ಕಾಗಿ ಮತ್ತು ಪಂಚಮಸಾಲಿ ಸಮಾಜದ ಜನಗಳ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಅಭಿವೃದ್ಧಿ ಸಾಧಿಸುವ ಉದ್ದೇಶಕ್ಕಾಗಿ ಪಂಚಮಸಾಲಿ ಸಮಾಜಕ್ಕೆ ಟು ಎ ಹಮ್ಮಿಕೊ ಟು ಎ ಮೀಸಲಾತಿ ಒತ್ತಾಯಿಸಿ ಸುಮಾರು ವರ್ಷಗಳಿಂದ ರಾಜ್ಯಾದ್ಯಂತ ಕಾನೂನಾತ್ಮಕವಾಗಿ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಈ ಹೋರಾಟಕ್ಕೆ ರಾಜ್ಯಾದ್ಯಂತ ಸರ್ವ ಪಂಚಮಸಾಲಿ ಸಮಾಜ ಸಂಪೂರ್ಣವಾಗಿ ಬೆಂಬಲ ನೀಡಿ ಟು ಎ ಮೀಸಲಾತಿ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸುತ್ತದೆ. ಸಂವಿಧಾನಾತ್ಮಕವಾಗಿ ಮತ್ತು ಕಾನೂನಾತ್ಮಕವಾಗಿ ಟು ಎ ಮೀಸಲಾತಿ ಹಕ್ಕನ್ನು ಪಡೆಯಲು ನಿರಂತರ ಸ್ವಾಮೀಜಿಗಳು ಹೋರಾಟವನ್ನು ಮಾಡುತ್ತಿದ್ದಾರೆ. ಆದರೆ ಈ ಹೋರಾಟವನ್ನು ಹತ್ತಿಕ್ಕುವ ಉದ್ದೇಶದಿಂದ ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಮಹಾಸ್ವಾಮಿಗಳ ತೇಜೋವಧೆಗೆ ಹಾಗೂ ಸ್ವಾಮೀಜಿಗಳ ಹೆಸರಿಗೆ ಮಸಿ ಬಳಿಯುವ ಉದ್ದೇಶದಿಂದ ವಾಟ್ಸಪ್ ಗ್ರೂಪ್ಗಳಲ್ಲಿ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಈ ಒಂದು ಸಂಖ್ಯೆಯ ಮೊಬೈಲ್ ಆ, ಸಂಖ್ಯೆಯ ವ್ಯಕ್ತಿಯು ಅವಾಚ್ಯ ಶಬ್ದಗಳನ್ನು ನಿಂದಿಸಿರುತ್ತಾರೆ. ಇದು ಅಖಂಡ ಕರ್ನಾಟಕ ಪಂಚಮಸಾಲಿ ಸಮುದಾಯ ಸಮಾಜದ ಜನಗಳ ಧಾರ್ಮಿಕ ಭಾವನೆಗೆ ಮತ್ತು ಕೂಡಲ ಸಂಗಮ ಕ್ಷೇತ್ರದ ಮೇಲೆ ಅಪಾರ ಗೌರವ ಭಾವನೆ ಇಟ್ಟುಕೊಂಡಿರುವ ಕೋಟ್ಯಾಂತರ ಜನಗಳ ಧಾರ್ಮಿಕ ಹಕ್ಕಿನ ಪವಿತ್ರ ಭಾವನೆಗಳಿಗೆ ಧಕ್ಕೆ ತಂದಿದೆ. ಸ್ವಾಮೀಜಿಗಳ ಕೊಲೆ ಸಂಚು ರೂಪಿಸುವ ಉದ್ದೇಶ ಹೊಂದಿರುವುದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿದೆ ಆ, ಸ್ಪಷ್ಟವಾಗಿದೆ ಸ್ಪಷ್ಟವಾಗಿ ಕಾಣುತ್ತಿದೆ. ಈ ಕಾರಣವಾಗಿ ಸ್ವಾಮೀಜಿಗಳು ಇವರನ್ನು ಕುರಿತು ಹೆಂಗಿದ್ದಾನೆ ನೋಡಿ, ನಿಮ್ಮ ಲಿಂಗಾಯತ ಸ್ವಾಮಿ ಕಡಿದ ಎರಡು ತುಂಡಾಗಬೇಕು ಎಂದು ಪೋಸ್ಟ್ ಮಾಡುವ ಮೂಲಕ ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮಿ ಮಹಾಸ್ವಾಮಿಗಳ ಕೊಲೆಗೆ ಹುನ್ನಾರ ನಡೆಸಿರುವುದು ಗೊತ್ತಾಗಿದೆ. ಈ ಮೊಬೈಲ್ ಸಂಖ್ಯೆ ಹೊಂದಿರುವ ವ್ಯಕ್ತಿಯನ್ನು ಆ, ಸ್ವಾಮೀಜಿಗಳವರ ಅಪಾಯ ಇದೆ ಎಂದು ಪಂಚಮಿ ಸಮ- ಸಮಾಜದ ಜನಗಳಲ್ಲಿ ಆತಂಕ ಇದೆ. ಈ ಕೂಡಲೇ ಆ, ಸ- ಈ ಮೊಬೈಲ್ ಸಂಖ್ಯೆಯ ಆ, ಹೊಂದಿರುವ ವ್ಯಕ್ತಿಯನ್ನು ಕೂಡಲೇ ಬಂಧಿಸಿ ಕಠಿಣ ಕ್ರಮ ಜರುಗಿಸಿ ಕೂಡಲ ಸಂಗಮ ಪೀಠಾಧಿಪತಿಗಳಿಗೆ ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಗಳಿಗೆ ರಕ್ಷಣೆ ನೀಡಬೇಕೆಂದು ಈ ದೂರನ್ನು ನೀಡುತ್ತಿದ್ದೇವೆ.